Garuda Express, an international courier service.
ನಮಗೆಲ್ಲ ಗೊತ್ತು ಬಾಳೆಹಣ್ಣು ತಿಂದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಹೀಗಾಗಿ ಪ್ರತಿಯೊಬ್ಬರು ಪ್ರತಿದಿನ 2 ಬಾಳೆಹಣ್ಣುಗಳನ್ನ ತಪ್ಪದೆ ತಿನ್ಬೇಕು ಅನ್ನೋದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಆದ್ರೆ ಸಾಮಾನ್ಯವಾಗಿ ನಾವು ಬಾಳೆಹಣ್ಣನ್ನ ಖರೀದಿಸುವಾಗ ಹಳದಿ ಸಿಪ್ಪೆಯ ಬಾಳೆಹಣ್ಣನ್ನ ಖರೀದಿ ಮಾಡ್ತೇವೆ. ಆದ್ರೆ ಈ ಬಾರಿ ನೀವು ಕೆಂಪು ಸಿಪ್ಪೆಯ ಬಾಳೆಹಣ್ಣನ್ನ ತಿಂದು ನೋಡಿ, ಅದು ನಿಮ್ಮ ಆರೋಗ್ಯಕ್ಕೆ ಕೊಡುವ ಬೂಸ್ಟ್ ಬೇರೆನೇ ಅಂತ ಹೇಳ್ತಾರೆ ತಜ್ಞರು. ಅದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ಕೆಂಪು ಸಿಪ್ಪೆಯ ಬಾಳೆಹಣ್ಣನ್ನ ತಿಂದ್ರೆ ಸುಲಭವಾಗಿ ತೂಕ ಇಳಿಸಬಹುದಂತೆ. ಇನ್ನು ಸ್ಥೂಲಕಾಯದವರು ದೇಹದ ತೂಕ ಇಳಿಸಬೇಕು ಅಂತ ಇದ್ರೆ ಕೆಂಪು ಬಾಳೆಹಣ್ಣನ್ನ ಸಾಕಷ್ಟು ಸೇವಿಸಬೇಕು. ಇದರಲ್ಲಿರುವ ಕಾರ್ಬೋಹೈಡ್ರೇಟ್ ಅಂಶ ನಮ್ಮ ನಾಲಿಗೆ ಚಪಲಕ್ಕೆ ಕಡಿವಾಣ ಹಾಕುತ್ತದಂತೆ. ಹೀಗಾಗಿ ಇದು ತೂಕ ಇಳಿಸಲು ಒಂದು ರಾಮಬಾಣ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೂತ್ರಪಿಂಡದ ಸಮಸ್ಯೆಗೂ ಇದು ಚೆಕ್ ಕೊಡುತ್ತದಂತೆ. ಮೂತ್ರಪಿಂಡದ ಕಲ್ಲು ಸಮಸ್ಯೆ ಬಾರದಂತೆ ತಡೆಯಲು ಪೊಟ್ಯಾಷಿಯಂ ಅಂಶವಿರುವ ಆಹಾರ ಸೇವನೆ ಅತ್ಯಗತ್ಯ. ಇದರಲ್ಲಿ ಪೊಟ್ಯಾಷಿಯಂ ಜೊತೆಗೆ ಸಾಕಷ್ಟು ಕ್ಯಾಲ್ಸಿಯಂ ಅಂಶ ಇದ್ದು ಎಲುಬುಗಳ ಬೆಳವಣಿಗೆಗೆ ಸಹಾಯಕಾರಿ ಅಂತ ಹೇಳ್ತಾರೆ ತಜ್ಞರು. ಹೌದು, ಕೆಂಪು ಸಿಪ್ಪೆಯ ಬಾಳೆಹಣ್ಣನ್ನ ತಿಂದ್ರೆ ಮೂತ್ರಪಿಂಡದ ಸಮಸ್ಯೆಗೆ ನಾವು ನಿವಾರಣೆ ಹುಡುಕಿಕೊಂಡಂತೆ. ಇನ್ನು ಧೂಮಪಾನ ಬಿಡಿಸಲು ಇದು ಒಂದು ಅತ್ಯುತ್ತಮ ಮದ್ದು ಅಂತ ಕೂಡ ಹೇಳ್ತಾರೆ. ಪೊಟ್ಯಾಷಿಯಂ ಅಂಶ ಧೂಮಪಾನಿಗಳ ಮನಸ್ಸು ಹೆಚ್ಚು ಆ ಕಡೆಗೆ ಸೆಳೆಯದಂತೆ ತಡೆಯುತ್ತದಂತೆ. ಮಾನಸಿಕವಾಗಿ ಶಕ್ತಿ ನೀಡೋದ್ರಿಂದ ಧೂಮಪಾನ ಮಾಡಬೇಕು ಅಂತ ಅನಿಸೋದೇ ಇಲ್ವಂತೆ. ಇನ್ನು ಕೆಂಪು ಬಾಳೆಹಣ್ಣು ಸೇವನೆ ಮತ್ತು ಚರ್ಮಕ್ಕೆ ಬಾಳೆಹಣ್ಣು ಲೇಪಿಸುವುದು ಉತ್ತಮ ಅಂತ ಎಲ್ಲರಿಗೂ ಗೊತ್ತು. ಸ್ವಲ್ಪ ಓಟ್ಸ್ ಪುಡಿ ಮತ್ತು ಜೇನುತುಪ್ಪದ ಜೊತೆಗೆ ಕೆಂಪು ಬಾಳೆಹಣ್ಣನ್ನ ಕಿವುಚಿಕೊಂಡು ಫೇಸ್ ಪ್ಯಾಕ್ ಮಾಡಿಕೊಂಡು ತಯಾರಿಸಿಕೊಂಡು ನಿಮ್ಮ ಚರ್ಮಕ್ಕೆ ಮುಖಕ್ಕೆ ಲೇಪಿಸಿಕೊಂಡು ನೋಡಿ, ಇದು ಯಾವ ತರಹದ ಚಮತ್ಕಾರವನ್ನ ರೂಪಿಸುತ್ತದೆ ಅಂತ. ಹಾಗೆಯೇ ಈ ಬಾಳೆಹಣ್ಣಿನಲ್ಲಿ ಆಂಟಿ ಆಕ್ಸಿಡೆಂಟ್ ಮತ್ತು ಪೋಷಕಾಂಶಗಳು ಹೇರಳವಾಗಿರೋದ್ರಿಂದ ರಕ್ತದ ಗುಣಮಟ್ಟ ಮತ್ತು ಹಿಮೋಗ್ಲೋಬಿನ್ ಅಂಶ ಹೆಚ್ಚು ಮಾಡುತ್ತದೆ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಇದು ಹೆಚ್ಚಿಸುತ್ತದೆ. ಇಷ್ಟೆಲ್ಲ ಅಗಾಧವಾದ ಶಕ್ತಿಗಳು ಈ ಕೆಂಪು ಬಾಳೆಹಣ್ಣಿನಲ್ಲಿ ಇವೆ. ಹಾಗಿದ್ದಾಗ ನಾವು ದಿನನಿತ್ಯ ಬಾಳೆಹಣ್ಣನ್ನ ಸೇವಿಸೋದಂತೂ ನಿಜ. ಅದರಲ್ಲೂ ಈ ಕೆಂಪು ಬಾಳೆಹಣ್ಣು ಸೇವಿಸಿದ್ರೆ ಇನ್ನಷ್ಟು ಚಮತ್ಕಾರಗಳನ್ನ ನಾವು ಹೊಂದಬಹುದು ಅಂತ ಇರುವಾಗ ನಾವು ಇವುಗಳನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ನಮ್ಮ ಕೈಯಲ್ಲಿ ಯಾಕೆ ಇಟ್ಕೊಳ್ಬಾರ್ದು ಹೇಳಿ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.